ಹರಮುನಿದರು ಗುರು ಕಾಯುವನು ಎಂಬ ಮಾತಿನಂತೆ ಕುವೆಂಪು ಅವರ ಎಲ್ಲ ಬರಹ ಬರವಣಿಗೆಯಲ್ಲಿ ಪ್ರಕೃತಿ ಮತ್ತು ಆಧ್ಯಾತ್ಮದ ಮೇಳೈಸುವಿಕೆಯನ್ನು ನಾವು ಗಮನಿಸ್ತಾ ಬರ್ತೇವೆ. ಮಲೆನಾಡಿನ ಮಡಿಲಿಂದ ಬಂದಂತಹ ಕವಿ ಕುವೆಂಪುರವರು ತಮ್ಮ ಕೃತಿಗಳಲ್ಲಿ ಬದುಕಿನ ವಿರಾಟ್ ರೂಪವನ್ನು ಚಿತ್ರಿಸುವ ಮೂಲಕ ಸಾಹಿತ್ಯಾಸಕ್ತರಿಗೆ ವಿಭಿನ್ನ ನೆಲೆಗಳನ್ನು ಪರಿಚಯಿಸಿ ರಸದೌತಣವನ್ನು ನೀಡಿದ್ದಾರೆ. ರಸಋಷಿ ಕುವೆಂಪು ಅವರ ಬರವಣಿಗೆಯಲ್ಲಿ ಪ್ರಕೃತಿ ಸೌಂದರ್ಯ, ಸೂರ್ಯೋದಯ, ಚಂದ್ರೋದಯ, ಗಿರಿ, ವನ, ಖಗಮೃಗಗಳಲ್ಲದೆ ಬದುಕಿನ ಸೂಕ್ಷ್ಮತೆಯನ್ನು ಕಣ್ಣಿಗೆ ಕಟ್ಟುವಂತೆ ಚಿತ್ರಿಸಿದ್ದಾರೆ. ಸತ್ಯಂ ಶಿವಂ ಸುಂದರಂ ಎಂಬಂತೆ ಪ್ರಕೃತಿ ಸೌಂದರ್ಯದ ಜೊತೆಗೆ ಬದುಕಿನ ಸೌಂದರ್ಯದ ಬದುಕಿನ ಸೌಂದರ್ಯವೇ ಬಹುಮುಖ್ಯವಾದದ್ದೆಂದು ಅಚಲವಾಗಿ ನಂಬಿದ್ದಂಥವರು. ಕುವೆಂಪು ಅವರ ಕನ್ನಡ ಸಾಹಿತ್ಯದ ಅತಿ ಮುಖ್ಯ ಸಾಹಿತಿಯಾಗಿರುವಂಥದ್ದು. ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲಿ ಅವರು ಕೃತಿಗಳನ್ನು ರಚಿಸಿದ್ದಾರೆ. ಅವರ ಎಲ್ಲ ಬರವಣಿಗೆಗಳ ಒಳಹರಿವು ಜನಪರತೆಯಾಗಿರುವಂಥದ್ದು. ಇವರ ಅಭಿವ್ಯಕ್ತಿಯ ನೆಲೆ ಮಾನವೀಯ ನೆಲೆಯಾಗಿರುವಂಥದ್ದನ್ನು ನಾವು ಗಮನಿಸುತ್ತೇವೆ. ಬದಲಾವಣೆಗಾಗಿಯೇ ಬರಹ ಎಂದು ನಂಬಿದಂಥವರು. ಬಹಳ ಮುಖ್ಯವಾಗಿ ಅಗ್ನಿಹಂಸ ಕವನ ಸಂಕಲನದ ಮೊದಲ ಕವಿತೆ ಮನ್ಮನೋಮಂದಿರಕ್ಕೆ ಕವನದಲ್ಲಿ ಗುರುದೇವ, ಈ ಜಗತ್ತಿನ ಅಂಧಕಾರವನ್ನು ತೊಲಗಿಸಿ ಸುಜ್ಞಾನದ ದೀವಿಗೆಯನ್ನು ಬೆಳಗಲು ನಮ್ಮ ಅಂತರಂಗದ ಮಂದಿರಕ್ಕೆ ಬಂದು ನೆಲೆಸು ಎಂದು ನಿವೇದನೆಯನ್ನು ಮಾಡಿಕೊಳ್ಳುತ್ತಾರೆ. ಹಾಗೆಯೇ ನಿನ್ನಡಿದಾವರೆ ಎನ್ನುವ ಕವನದಲ್ಲಿ ಗುರುಭಕ್ತಿಯ ಮತ್ತು ಆತ್ಮೋದ್ಧಾರದ ಚಿಂತನೆಗಳು ಇಲ್ಲಿ ವ್ಯಕ್ತಗೊಳ್ಳುತ್ತವೆ. ನಿನ್ನಡಿದಾವರೆಯಲ್ಲಿ ಹೂ ಕುಡಿಯುವ ಮರಿದುಂಬಿಯು ನಾನು, ಹೇ ಗುರುದೇವನೇ, ನೀನೇ ಎನ್ನಾತ್ಮಕ್ಕೆ ಮಧುಮಾಸದ ಜೇನು. ಸುಗಂಧದ ಪರಿಮಳದ ಜಾಡನ್ನು ಹಿಡಿದು ಬರುವಂತಹ ಮರಿದುಂಬಿ ಮರಿದುಂಬಿಯಂತೆ ನಿನ್ನ ಅಡಿದಾವರೆಯೆಡೆಗೆ ಬಂದು ನಿನ್ನ ಆಶೀರ್ವಾದಕ್ಕೆ ನಾನು ಕರಜೋಡಿಸುವೆನು ಎಂದು. ಹಾಗೆಯೇ ಬಾಯಾರಿಕೆಯಿಂದ ಎದೆ ಕುದಿಗೊಂಡಿದೆ, ವ್ಯರ್ಥ ಆಯಾಸದ ತೊಳೆದಿದ ಜೀವಕ್ಕೆ ಕೊನೆಗೂ ಕೃಪೆ ತೋರಿದೆ ಗುರುವೇ ಎಂಬ ಸಂತೃಪ್ತ ಭಾವವನ್ನು ಅವರು ವ್ಯಕ್ತಪಡಿಸುತ್ತಾರೆ. ಹಾಗೆಯೇ ರಾಮಕೃಷ್ಣ ಆಶ್ರಮದ ಒಡನಾಟವನ್ನು ಒಲಿದಂತಹ ಕುವೆಂಪು ಅವರು ಸ್ವಾಮಿ ವಿವೇಕಾನಂದರನ್ನು, ಮಹಾಮಾತೆ ಶ ಶ್ರೀ ಶಾರದಾ ಮಾತೆಯವರನ್ನು, ಹಾಗೆಯೇ ಅರವಿಂದರನ್ನ ಕುರಿತಾದಂತಹ ಕವನಗಳಲ್ಲಿ ಬಹಳ ಮುಖ್ಯವಾಗಿ ಶ್ರೀ ಗುರು ಎಂಬ ಕವನದಲ್ಲಿ ರಾಮಕೃಷ್ಣ ಪರಮಹಂಸರ ದಿವ್ಯತೆಯನ್ನು ದರ್ಶಿಸುತ್ತಾರೆ. ಭರತಖಂಡದ ನೀಲಾಕಾಶದಲ್ಲಿ ಅಜ್ಞಾನ ವ್ಯಾಪಿಸಿರುವಾಗ ಭಾರತೀಯರು ತಮ್ಮ ಉದ್ದೇಶವನ್ನೇ ಮೈಮರೆತಿದ್ದಾರೆ. ಹಾಗಾಗಿ ಮೂಡಣ ದಿಗಂತದಿ ಸೂರ್ಯನು ಸೂರ್ಯನ ತೆರದಿ ಉದಯಿಸಿದೆ ಪರಮಹಂಸ ಗುರುವೇ, ಮಾನವನ ಅಂತರಂಗದಲ್ಲಿರುವ ರಾಗದ್ವೇಷಗಳನ್ನು, ಅಜ್ಞಾನವನ್ನು ದೂರ ಮಾಡಿದ ಪರಮಗುರುವೇ ಎಂದು ನಿವೇದಿಸಿಕೊಳ್ಳುತ್ತಾರೆ. ಹಾಗೆಯೇ ಯೋಗಪಥದ ಮಹತ್ವವನ್ನು ಅರಿತು ಎಲ್ಲ ಧರ್ಮಗಳ ಸಾರವೂ ನಿಮ್ಮಲ್ಲಿಯೇ ಇದೆ ಎನ್ನುವಂತೆ ಜ್ಞಾನ ಮಾರ್ಗವನ್ನು ಸ್ವರ್ಗದ ಎತ್ತರಕ್ಕೆ ತಲುಪಿಸಿ ಹಿಮಾಚಲದಂತೆ ಅಚಲವಾಗಿ ನಿಂತಿರುವೆ ಎನ್ನುತ್ತಾರೆ. ಹಾಗೆಯೇ ಸಕಲ ಧರ್ಮಗಳು, ಪ್ರವಾದಿಗಳು, ಮಹಾಪುರುಷರು, ಆಚಾರ್ಯರು, ಆಶ್ರಮಗಳು, ಮಸೀದಿ ಮಂದಿರಗಳು ಎಲ್ಲವೂ ನಿನ್ನಲ್ಲಿಯೇ ಐಕ್ಯವಾಗಿಹವು ಎಂದು ಶ್ರೀರಾಮಕೃಷ್ಣ ಪರಮಹಂಸರನ್ನು ಕುರಿತಾಗಿ ತಮ್ಮ ಆ ಒಂದು ಭಕ್ತಿಯನ್ನು ಪ್ರಕಟಪಡಿಸುವಂಥದ್ದನ್ನು ನಾವು ಗಮನಿಸಬಹುದಾಗುತ್ತೆ. ಹಾಗೆಯೇ ಆಹ್ವಾನ ಕವನದಲ್ಲಿ ಸವ್ಯಾ ಸಹ್ಯಾದ್ರಿಯ ಸುಂದರ ಮಂದಿರಕ್ಕೆ, ಮಲೆನಾಡಿನ ಪ್ರಕೃತಿಯ ಮಡಿಲಿಗೆ ಶ್ರೀ ಗುರುದೇವನೇ ಬಾ ಎಂದು ಆಹ್ವಾನಿಸುವಂಥದ್ದು. ಹಾಗೆಯೇ ಇಲ್ಲಿ ಕೇವಲ ನಾನು ಮಾತ್ರವಲ್ಲ, ಕೋಗಿಲೆ, ಕಾಜಾಣ, ಕಾಮಳ್ಳಿಗಳು ತಮ್ಮ ಸು ಸುಸ್ವರ ಜ್ಞಾ ಗಾನದ ಮೂಲಕ ಆಹ್ವಾನಿಸುವಂತಹ ಬಗೆಯನ್ನು ತಮ್ಮ ಆಹ್ವಾನ ಕವಿತೆಯಲ್ಲಿ ಚಿತ್ರಿಸುತ್ತಾರೆ. ಶರಣು ಕವನದಲ್ಲಿ ಗುರುವನ್ನು ಕುರಿತು ಉದ್ಧರಿಸಿ ಎಂದು ಬೇಡುವಂತಹ ಪರಿ ಬಹಳ ವಿಶೇಷವಾಗಿ ವ್ಯಕ್ತಗೊಳ್ಳುತ್ತೆ. ಅಲ್ಲಿ ಇಲ್ಲಿಯವರೆಗೂ ನನ್ನನ್ನು ಕೈ ಹಿಡಿದು ಮುನ್ನಡೆಸಿದೆ, ಮುಂದೆಯೂ ನನ್ನನ್ನು ಮುನ್ನಡೆಸು ಶಿಶುವಿನೋಪಾದಿಯಲ್ಲಿ ಎಂದು ಅವರು ಬೇಡುವಂತಹ ಪರಿ. ಅದು ಒಂದು ಕಡೆ ವೈರಾಗ್ಯ ಒಂದು ಕಡೆ, ಹಾಗೆಯೇ ಸೌಂದರ್ಯ ಮತ್ತೊಂದು ಕಡೆ, ಸ್ವಾತಂತ್ರ್ಯ ಒಂದು ಕಡೆ, ಮಾಧುರ್ಯ ಒಂದು ಕಡೆ, ಇದರ ಮಧ್ಯದಲ್ಲಿ ನಾನು ಸಿಲುಕಿದ್ದೇನೆ, ಮುಕ್ತಿ ಪಥದೆಡೆಗೆ ನನ್ನನ್ನು ಕರೆದೊಯ್ಯು ಎಂದು ಬೇಡುವಂತಹದ್ದು ನಿಜಕ್ಕೂ ಸಹ ಅತ್ಯಂತ ಚೇತೋಹಾರಿಯಾಗಿದೆ. ಶಾರದಾದೇವಿಯವರನ್ನು ಕುರಿತು ಮಹಾಮಾತೆ ಎಂಬಂತಹ ಆ ಕವನದಲ್ಲಿ ಪರಮ ಪಾವನ ಹೃದಯೇ, ಕಲಿಯುಗದ ಸೀತಾಮಾತೆ ನೀನು, ಆ ಮಹಾಮಾತೆಯ ಗಾಂಭೀರ್ಯವನ್ನು ಅನಂತ ಆಕಾಶಕ್ಕೆ ಹೋಲಿಸಿರುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಮಹಿಮೆ ಮತ್ತೊಂದು ಮಹಿಮೆಯನ್ನು ಹರಿಯುವಂತೆ ರಾಮಕೃಷ್ಣ ಪರಮಹಂಸರ ಮಹಿಮಾನ್ವಿತ ಶಕ್ತಿಯನ್ನು ಹರಿಯಲು ಅದು ನಿಮ್ಮಿಂದ ಮಾತ್ರ ಸಾಧ್ಯ. ನಿಮ್ಮ ನಾಮಸ್ಮರಣೆ ಎನ್ನುವಂಥದ್ದು ಅದು ಪವಿತ್ರ ಗಂಗಾತೀರ್ಥ ಎನ್ನುವಂಥದ್ದನ್ನು ನಾವು ಆ ಕವಿತೆಯಲ್ಲಿ ಗಮನಿಸಬಹುದಾಗಿದೆ. ಹಾಗೆಯೇ ಸ್ವಾಮಿ ವಿವೇಕಾನಂದರನ್ನು ಕುರಿತಾದಂತಹ ಕವನದಲ್ಲಿ ವಿವೇಕಾನಂದರ ದೂರದೃಷ್ಟಿ, ಸಿಂಹ ಸದೃಶ್ಯ ವ್ಯಕ್ತಿತ್ವ, ಭಾರತ ಮಾತೆಯ ಕೀರ್ತಿ ಧ್ವಜವನ್ನು ಜಗತ್ತಿಗೆ ಸಾರಿದಂತಹ ಮಹಾನುಭಾವಿ, ನವಯುಗದ ಆಚಾರ್ಯ, ರಾಮಕೃಷ್ಣರ ಭೀಮಶಿಷ್ಯ, ಹೀಗೆ ಅನೇಕ ಇವುಗಳಿಂದ ಗುಣಗಾನ ಮಾಡುವಂಥದ್ದನ್ನು ಸಹ ನಾವು ಗಮನಿಸ್ತಾ ಬರ್ತೇವೆ. ಹಾಗೆಯೇ ಸ್ವಾಮಿ ಶಿವಾನಂದರನ್ನು ಅವರ ಮಹಾಸಮಾಧಿಯನ್ನು ಸುದ್ದಿಯನ್ನು ಕೇಳಿ ಒಂದು ಕಡೆ ಅವರು ಬರೆಯುವಂಥದ್ದು ಮುಕ್ತ ಮಹಾಪುರುಷನಿಗೆ ಕವನದಲ್ಲಿ ಅವರ ಮಹಾಸಮಾಧಿಯ ಒಂದು ಸಂಗತಿಯನ್ನು ವ್ಯಕ್ತಪಡಿಸ್ತಾ ಹೋಗ್ತಾರೆ. ಹಾಗೆಯೇ ಅರವಿಂದರ ವಿಚಾರಧಾರೆಗಳು ಸಹ ಅವರ ಕವಿತೆಯಲ್ಲಿ ಅತ್ಯಂತ ಸ್ವಾರಸ್ಯಕರವಾಗಿ ಚಿತ್ರಿತವಾಗಿರುವಂಥದ್ದನ್ನು ಗಮನಿಸ್ತೇವೆ. ಭರತಖಂಡದ ಮಹಾನ್ ಶಕ್ತಿ ಇದ್ದರೆ ಅದು ದಾರ್ಶನಿಕರ, ತತ್ವಜ್ಞಾನಿಗಳ, ಮಹಾಗುರುಗಳ ತಪಸ್ಸಿದ್ಧಿ ಎಂಬುದನ್ನು ನಾವು ಅರ್ಥೈಸಿಕೊಳ್ಳಬೇಕಾಗಿದೆ ಅಂತ ಹೇಳಿ ಯುವ ಜನಾಂಗದ ಕಡೆಗೆ, ತತ್ವಜ್ಞಾನದ ಅರಿವಿನ ಕಡೆಗೆ ನಾವು ಸಾಗಬೇಕಾಗಿದೆ ಎನ್ನುವಂತಹ ಭಾವವನ್ನು ಇಲ್ಲಿ ವ್ಯಕ್ತಪಡಿಸಿರ್ತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಅವಕಾಶಕ್ಕೆ ಧನ್ಯವಾದಗಳು.